ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಏನು ಲೋಕಸಭಾ ಚುನಾವಣೆ ನಡೆದಿದೆ, ಅದರ ಒಂದು ಫಲಿತಾಂಶ ಕೂಡ ಬಂದಿದೆ. ಆದರೆ ಫಲಿತಾಂಶವನ್ನು ಮೀರಿ ಏನೋ ಆಗಬೇಕಾಗಿತ್ತು, ಹಾಗೆ ಈ ವ್ಯಕ್ತಿ ಗೆಲ್ಲಲೇಬೇಕಾಗಿತ್ತು ಪಕ್ಷವನ್ನು ಬಿಟ್ಟು, ಹಾಗೆ ಪಕ್ಷದ ಇವರ ಈ ಒಂದು ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿರೋರು ಕೂಡ ಕೆಲವರು ವ್ಯಕ್ತಿಯ ಬಗ್ಗೆ ಮಾತಾಡ್ತಾರೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಕೆ annamalai. ಈಗ Coimbatore ಇನ ಒಂದು ಲೋಕಸಭಾ ಚುನಾವಣೆಯಲ್ಲಿ annamalai ಒಂದು ಸೋಲಿನ ನಂತರ ಬಹಳಷ್ಟು ಜನರಿಗೆ ಇವರು ಗೆಲ್ಲಲೇಬೇಕಾಗಿತ್ತು ಅಂತಕ್ಕಂತಹವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಪರ್ಸನಲ್ಲಿ ನಾನು ಕೂಡ ಒಬ್ಬ. ಏಕೆಂದರೆ ಇವರು BJPಯ ಅಭ್ಯರ್ಥಿಯೇ ಆಗಿದ್ದರೂ ಕೂಡ ಇವರು ಯಾಕೆ ಗೆಲ್ಲಬೇಕಿತ್ತು ಅನ್ನೋದು ಬಹಳಷ್ಟು ಜನರ ಯೋಚನೆ. ಅಂತ ಅಂದರೆ ಇವರ ವಿರುದ್ಧ ಸಿದ್ಧಾಂತ, ಹಾಗೆ ಇವರ ವಿರುದ್ಧದ ಪಕ್ಷದವರು ಕೂಡ ಹೇಳ್ತಾರೆ, ಇವರ ವಿರುದ್ಧ ಗೆದ್ದವರು ಕೂಡ ಹೇಳುವಂಥದ್ದು annamalai ಗೆದ್ದಿದ್ರು ಕೂಡ ನಾನು ಖುಷಿ ಪಡ್ತಿದ್ದೆ ಅಂತ. ಆದರೆ ಇಲ್ಲಿ ನಾವು ನೋಡಬೇಕಾಗತ್ತೆ, ಮೊದಲಿಗೆ ಏನಂದರೆ ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಗೆಳೆಯರೆ, ಕೆ annamalai ಇವರು ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿದ್ದಂತಹವರು. ಏಕೆಂದರೆ annamalaiಯವರು ಅದರಲ್ಲೂ ಉಡುಪಿ ಚಿಕ್ಕಮಗಳೂರು ಏನು ಕ್ಷೇತ್ರ ಅಂದರೆ ಆ ಒಂದು ಭಾಗಕ್ಕೆ ಜಿಲ್ಲೆಗೆ ಹೋದರೆ annamalaiಯವ್ರನ್ನ ದೇವರು ಅಂತ ಕೂಡ ಹೇಳುವಂಥ ಬಹಳಷ್ಟು ಜನರಿದ್ದಾರೆ. ಯಾಕೆಂದರೆ ಅಲ್ಲಿ ಅವರು SP ಆಗಿದ್ದಂಥ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಧಾರಗಳು, ಬಹಳಷ್ಟು ವಿಷಯಗಳು ಅಲ್ಲಿನ ಜನರನ್ನು ಇವತ್ತಿಗೂ ಕೂಡ ಕಾಪಾಡ್ತಾ ಇದೆ. ಹಾಗೆಯೇ ಅವರಿಂದ ಏನನ್ನು ಕಲ್ತಿದ್ದೇವೆ, ಹಾಗೆ ಜನರಿಗೆ ಏನನ್ನು ಮಾಡಬೇಕು ಅನ್ನೋದು ಇವರಲ್ಲಿ ಇತ್ತು. ಈ ತರಹದ ವಿಷಯಗಳು ಬಹಳಷ್ಟು ಜನರಿಂದ ನಾವು ಕೇಳಿದ್ದೇವೆ, ಹಾಗೆ ಪರ್ಸನಲ್ಲಿ ನಾವು ಕೂಡ ನೋಡಿದ್ದೇವೆ ಹತ್ತಿರದಿಂದ. ಹಾಗಾಗಿ ಅದಕ್ಕೂ ಮೊದಲು ನಾವು ಇನ್ನೊಂದು ಕೆಲವೊಂದಷ್ಟು ವಿಷಯಗಳನ್ನ ನೋಡ್ತಾ ಹೋಗೋಣ. annamalaiಯವರು IPS ಅಧಿಕಾರಿಯಾಗಿದ್ದಂತಹವರು ಏನು ಬೆಂಗಳೂರು ದಕ್ಷಿಣದಲ್ಲಿ ಒಂದು DCP ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಅಲ್ಲಿಗೆ ರಾಜೀನಾಮೆಯನ್ನು ಕೊಟ್ಟು ನಾನು ಜನರಿಗೋಸ್ಕರ ಏನನ್ನು ಮಾಡಬೇಕು, ಹಾಗಾಗಿ ಏನನ್ನು ಸಾಧನೆಯನ್ನು ಮಾಡಬೇಕು, ಇಲ್ಲ ಜನರಿಗೋಸ್ಕರ ಮಾಡಬೇಕು ಅನ್ನೋದಕ್ಕೋಸ್ಕರ ಇವರು ರಾಜಕೀಯಕ್ಕೆ ಧುಮುಕ್ತಾರೆ. ಆದರೆ ಈ ಒಂದು ರಾಜಕೀಯಕ್ಕೆ ಧುಮುಕಿದಾಗ ಅಲ್ಲಿ ಇವರು ಏನಂದರೆ ಇದಕ್ಕೆ ಮೊದಲು ಅರವಿಕುರುಚಿ ಅಂತಕ್ಕಂಥ ವಿಧಾನಸಭಾ ಕ್ಷೇತ್ರದಿಂದ ನಿಂತ್ಕೊಳ್ತಾರೆ. ಅದಾದಮೇಲೆ ಅಲ್ಲೂ ಕೂಡ ಸೋಲ್ತಾರೆ ವಿಧಾನಸಭಾ ಕ್ಷೇತ್ರದಲ್ಲಿ. ಮತ್ತು ಈ ಒಂದು ಈಗ ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ತಾರೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ Coimbatore ಇಂದ ಸ್ಪರ್ಧೆಯನ್ನು ಮಾಡ್ತಾರೆ. DMKಯ ಒಂದು ಅಭ್ಯರ್ಥಿ ಏನು PhD holder Ganapathi Rajkumar ಇದ್ದರು. ಇವರ ವಿರುದ್ಧ 1,18,068 ಮತಗಳಿಂದ ಸೋಲನ್ನು ಒಪ್ಕೊಳ್ತಾರೆ. ಆದರೆ ಇಲ್ಲಿ ಸೋಲಾಯಿತು ಅನ್ನೋದಕ್ಕಿಂತ ಒಂದು ಖುಷಿ ಪಡಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂದರೆ, ಒಂದು annamalaiಯವರು ತೆಗೆದುಕೊಂಡಂತಹ ಓಟು 4,50,132. ಹಾಗೆಯೇ ಇವರ ಎದುರಾಳಿ ಅಂದರೆ ಗೆದ್ದಂತಹ ವ್ಯಕ್ತಿ ಏನಿದ್ದಾರೆ, ಈ ಒಂದು ಅಭ್ಯರ್ಥಿ dmk ಅಭ್ಯರ್ಥಿ ಗಣಪತಿ ರಾಜ್ಕುಮಾರ್ ಅವರು 5,68,208 ಮತಗಳನ್ನ ತೆಗೆದುಕೊಳ್ತಾರೆ. ಹಾಗೆಯೇ ಇವರು ಏನು ರಾಜ್ಯಾಧ್ಯಕ್ಷರಾಗಿದ್ದರು ಆ ತಮಿಳುನಾಡಿನಲ್ಲಿ ಒಂದು ಕ್ಷೇತ್ರವನ್ನು ಕೂಡ ಇವರು ಗೆಲ್ಲಲಿಕ್ಕಾಗಲಿಲ್ಲ ಅನ್ನೋದು ಒಂದು ಬೇಸರವಾಗಿದ್ದರೆ, ಸ್ವತಃ ಏನು ಪ್ರಶಾಂತ್ ಕಿಶೋರ್ರಂತಹ ಒಂದು ರಾಜಕೀಯ ವಿಶ್ಲೇಷಕರೇ ಒಂದು annamalai ಗೆಲ್ತಾರೆ ಅಂತಕ್ಕಂತಹದ್ದನ್ನು ಹೇಳಿದರು, ಅದು ಕೂಡ ಸುಳ್ಳಾಗಿದೆ. ಆದರೆ ನಾವು ನೋಡಬೇಕಾದಂಥದ್ದು ಗೆಳೆಯರೆ, ಮೊದಲಿಗೆ ಇಲ್ಲಿ ಬಹಳಷ್ಟು ವಿಷಯಗಳನ್ನ ನೋಡಬೇಕಾಗತ್ತೆ. ಇವರು ಏನು ಒಂದು IPS ಹುದ್ದೆಯನ್ನು ಬಿಟ್ಟು ರಾಜಕೀಯಕ್ಕೆ ಬರ್ತಾರೆ. ಇಲ್ಲಿ ಈ ಒಂದು ತಮಿಳುನಾಡಿನ BJPಗೆ ಎಂಟ್ರಿ ಕೊಟ್ಟ ನಂತರ ಅಲ್ಲಿ ಉಪಾಧ್ಯಕ್ಷರಾಗಿ ಒಂದು ನೇಮಕ ಆಗ್ತಾರೆ. ಉಪಾಧ್ಯಕ್ಷರಾದಾಗ ಕೂಡ ಅವರ ಸ್ವಪಕ್ಷದಲ್ಲೇ, ಅಂದರೆ BJPಯಲ್ಲಿ ಇದ್ದವರೇ ಎಷ್ಟೋ ಜನ ಇವರಿಗೆ ಬಹಳಷ್ಟು ಕುಹಕವನ್ನು ಆಡ್ತಾರೆ, ಅಂದರೆ ಬಹಳಷ್ಟು ಮಾತುಗಳನ್ನ ಆಡ್ತಾರೆ, ಇವನ ಕೈಯಲ್ಲಿ ಏನಾಗುತ್ತೆ, ಸ್ವಪಕ್ಷದಲ್ಲೂ ಕೂಡ, ಬೇರೆ ಎಲ್ಲೋ ಅಲ್ಲ. ಆಮೇಲೆ ಜನರು ಕೂಡ ಅಂದ್ಕೊಳ್ತಾರೆ ಈ ವ್ಯಕ್ತಿ ಕೈಲಿ ಏನಾಗುತ್ತೆ ಅಂತ. ಅದಾದ ನಂತರ ಇವರು ಅಧ್ಯಕ್ಷರಾಗ್ತಾರೆ, BJPಯ ರಾಜ್ಯಾಧ್ಯಕ್ಷರಾಗ್ತಾರೆ. ರಾಜ್ಯಾಧ್ಯಕ್ಷರಾದ ನಂತರ ಇವರು ಈ ಒಂದು dmk ಅಂದರೆ aidmk ಜೊತೆಗೆ ಬಹಳಷ್ಟು ವರ್ಷಗಳಿಂದ ಏನು ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡು ಬಂದಿತ್ತು bjp, ಅದೆಲ್ಲವನ್ನು ಮುರಿದುಕೊಳ್ತಾರೆ. ಹಾಗೆ dmk ಹಾಗೆ aidmk ಎರಡೂ ಸಮಾನವಾದ ಒಂದು ನಮಗೆ ವಿರೋಧಿಗಳು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದಲ್ಲದೆ ಅಮಿತ್ ಶಾನ ಕೂಡ ಕೇಳ್ತಾರೆ, ನಾನು ಬೇಕಾ ಇಲ್ಲ ಅಂತಂದರೆ aidmk ಬೇಕಾ ಅಂತ. ಆಗ ಅಮಿತ್ ಶಾ ಕೂಡ ನಿರ್ಧಾರವನ್ನು ಮಾಡಿ annamalai ಉಳಿಸಿಕೊಂಡು ಓಕೆ ನಾವು ಸಿಂಗಲ್ ಪಾರ್ಟಿಯಾಗಿ ಹೋಗ್ತೀವಿ ಅಂತ ಹೇಳ್ತಾರೆ. ಆದರೆ ಒಂದನ್ನು ತಿಳ್ಕೊಬೇಕಾಗುತ್ತೆ, 2004ರಲ್ಲಿ ಕೇವಲ 2% ಓಟನ್ನು ತೆಗೆದುಕೊಂಡಿದ್ದಂತಹ ಒಂದು bjp ಈಗ ಸುಮಾರು 12% ಓಟನ್ನು ತೆಗೆದುಕೊಂಡಿತ್ತು ತಮಿಳುನಾಡಿನಲ್ಲಿ. ಆದರೆ ಒಂದು ಕಡೆ ಇದು ಸಾಧನೆ ಅಂತ ಕೂಡ ಹೇಳಬಹುದು. ಆದರೆ ಇವರು ಇಡೀ ಒಂದು ರಾಜ್ಯಾಧ್ಯಕ್ಷರ ಪಟ್ಟವನ್ನು ವಹಿಸಿಕೊಂಡ ಮೇಲೆ ಏನು ಈ ಒಂದು ತಮಿಳುನಾಡಿನಾದ್ಯಂತ ಪೂರ್ತಿಯಾಗಿ ಕಾಲ್ನಡಿಗೆಯನ್ನು ನಡೆದ, ಅಂದರೆ ಕಾಲ್ನಡಿಗೆಯ ಮುಖಾಂತರವಾಗಿ ಇಡೀ ತಮಿಳುನಾಡನ್ನು ಸುತ್ತುತ್ತಾರೆ. ಅದು ಎನ್ ಮಣ್ ಎನ್ ಮಕ್ಕಳಂತಕ್ಕಂತಹ ಒಂದು ಕಾರ್ಯಕ್ರಮ. ಅಂದರೆ ನೋಡಿ, ಅಲ್ಲಿಗೆ ಬಂದಂತಹ ಲಕ್ಷ ಲಕ್ಷ ಜನರು annamalai ಅವರನ್ನು ನೋಡೋಕೆ ಬರ್ತಾಯಿದ್ರು. annamalai ಅವರನ್ನ ನೋಡೋದಕ್ಕೆ ಬಂದ ಲಕ್ಷ ಲಕ್ಷ ಇಲ್ಲಿ ಓಟಾಗಿ ಕನ್ವರ್ಟ್ ಆಗಲಿಲ್ಲ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಿರ್ತಕ್ಕಂಥದ್ದು ಇವಾಗ ರಾಜಕೀಯ ವಿಶ್ಲೇಷಕರು. ಅಲ್ಲಿ ಲಕ್ಷ ಲಕ್ಷ ಜನರು ಇವರನ್ನ ಏನು ನೋಡೋದಕ್ಕೆ ಬರ್ತಿದ್ರೋ ಅದರಲ್ಲಿ ಅದಷ್ಟು ಓಟ್ಗಳು ಕನ್ವರ್ಟ್ ಆಗಿದ್ದರೆ ಓಟಾಗಿ annamalai ಗೆಲ್ತಿದ್ರು ಅಂತ. ಯಾಕೆಂದರೆ annamalai ದೂರದೃಷ್ಟಿಯನ್ನು ಇಟ್ಟುಕೊಂಡು ಹಾಗೆಯೇ ಎಲ್ಲರ ಹಾಗೆ ಬೇರೆ ರಾಜಕಾರಣಿಗಳ ಹಾಗೆ ದುಡ್ಡನ್ನು ಮಾಡಬೇಕು, ನಾನು ಇನ್ನೇನನ್ನು ಮಾಡಬೇಕು, ಆಸ್ತಿಯನ್ನು ಮಾಡಬೇಕು ಅಂತಕ್ಕಂಥ ಯೋಚನೆ ಇರುವಂಥ ವ್ಯಕ್ತಿ ಅಲ್ಲ. ಮುಂದೆ ದೇಶ ಯಾವ ರೀತಿ ಇರಬೇಕು, ನಾನು ಏನನ್ನು ಕೊಡಬಹುದು ದೇಶಕ್ಕೆ, ಈ ರೀತಿಯಾದಂತಹ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ದೂರದೃಷ್ಟಿಯನ್ನು ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿ. ಹಾಗೆಯೇ ಈ ಗಣಪತಿ ರಾಜ್ ಇದ್ರಲ್ಲ, ಇವರ ಎದುರಾಳಿಯಾಗಿ ಸ್ಪರ್ಧಿಸಿದ್ದಂಥವ್ರು, ಇವರು Coimbatore ಇನ ಮೇಯರ್ ಆಗಿ 3 ಸಲ ಒಂದು ಅಧಿಕಾರವನ್ನು ನಡೆಸಿದ್ರು Coimbatore ಇನಲ್ಲಿ. ಹಾಗಾಗಿ ಅವರು ಗೆಲ್ಲೋದಕ್ಕೆ ಸ್ವಲ್ಪ ಸುಲಭ ಆಯಿತು ಅಂತ ಕೂಡ ಹೇಳ್ತಾರೆ. ಏನೇ ಆದ್ರೂ ಪ್ರಶಾಂತ್ ಕಿಶೋರ್ ಅಂತಹವರ ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರವೇ ಇಲ್ಲಿ ತಪ್ಪಾಗೋಯ್ತು ಅಂತ ಅಂದರೆ ಇಲ್ಲಿ ಗೊತ್ತಿಲ್ಲ ಜನರು ಯಾವ ರೀತಿಯಾಗಿ ಯಾವ ಸಮಯದಲ್ಲಿ ತಮಿಳುನಾಡಿನಲ್ಲಿ ಓಟನ್ನು ಹಾಕ್ತಾರೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಗೆಲ್ಲೋದಿಲ್ವಾ ಅನ್ನೋದು ಬಹಳಷ್ಟು ಜನರು ಕೇಳುವಂಥದ್ದು. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಸೋತಾಯಿತು, ಲೋಕಸಭಾ ಚುನಾವಣೆಯಲ್ಲಿ ಸೋತಾದ್ರು ಇತ್ತು. ಮುಂದೆ ಏನು ಹಾಗಾದರೆ ಈಗ ವೋಟ್ ಪರ್ಸೆಂಟೇಜ್ ಏನಿದೆ ಇದು ಇನ್ಕ್ರೀಸ್ ಆಗ್ತಾಯಿದೆ, ಮುಂದೆ ಗೆಲ್ಲಬಹುದು ಅನ್ನೋದಿದೆ. ಮುಂದೆ ಏನೇ ಗೆಲ್ಲಬಹುದು, ಗೆದ್ದರೂ ಕೂಡ ಇಲ್ಲಿ ಅಣ್ಣಾಮಲೈಯವರು ಅಂದರೆ ಮುಂದೆ ಜನ ಯಾವ ರೀತಿಯಾಗಿ ಬೇಕಾದರೂ ಕೈ ಹಿಡಿತಾರೆ, ಅದನ್ನು ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಆದರೆ ಅಷ್ಟು ಜನ ಸೇರ್ತಿದ್ರು. ಯಾಕೆಂದರೆ ಬಹಳಷ್ಟು ಜನರು ಹೇಳುವಂಥದ್ದು ಜಯಲಲಿತಾ ಅವರು ಇದ್ದಂತಹ ಸಂದರ್ಭದಲ್ಲಿ ಜಯಲಲಿತಾ ಅವರಿಗೆ ಏನು ಸೇರ್ತಿದ್ರು ಅದರ ಅಷ್ಟೇ ಜನರು ಅಣ್ಣಾಮಲೈಯವ್ರನ್ನ ನೋಡೋದಕ್ಕೆ ಸೇರ್ತಿದ್ರು ಅಂತ. ಹಾಗಾಗಿ ಗೊತ್ತಿಲ್ಲ ಗೆಳೆಯರೆ, ಈ ತಮಿಳುನಾಡಿನ ಜನರು ಯಾವ ಲೆಕ್ಕಾಚಾರದ ಮೇಲೆ ಮತವನ್ನು ಚಲಾಯಿಸ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ ಇವತ್ತಿಗೂ ಕೂಡ. ಏಕೆಂದರೆ ಗೆಲ್ತಾರೆ ಅಂದ್ಕೊಂಡವ್ರನ್ನ ಸೋಲಿಸ್ತಾರೆ, ನೋಡೋದಕ್ಕೆ ಬಂದಷ್ಟು ಜನ ವೋಟ್ ಹಾಕೋದಕ್ಕೆ ಬರಲ್ಲ. ಈ ತರಹದ ವಿಷಯಗಳೆಲ್ಲ ಈ ತಮಿಳುನಾಡಿನಲ್ಲಿ ನಡೀತಾ ಇರುತ್ತೆ. ಹಾಗಂತ ಮುಂದಿನ ದಿನಗಳಲ್ಲಿ ಹಾಗಾದರೆ ಗೆಲ್ಲೋದೇ ಇಲ್ವಾ? ಅದನ್ನು ಯಾರು ಕೂಡ ಲೆಕ್ಕಾಚಾರವನ್ನು ಹಾಕ್ಲಿಕ್ಕಾಗಲ್ಲ. ಏಕೆಂದರೆ ಮುಂದಿನ ಚುನಾವಣೆಯಲ್ಲಿ annamalai ಅವ್ರನ್ನ ಗೆಲ್ಲಿಸಬಹುದು ಜನ. ಹಾಗಂತ annamalai ಅವರು ಈ ಬಾರಿ ಸೋತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಕುತ್ಕೊಳ್ತಾರಂದರೆ ಖಂಡಿತ ಕುತ್ಕೊಳ್ಳುವಂತಹ ವ್ಯಕ್ತಿ ಅಲ್ಲ. annamalai ಹತ್ತಿರದಿಂದ ನೋಡಿದಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದರಲ್ಲೂ ಕರ್ನಾಟಕದ ರಾಜಕಾರಣಿಗಳಿಗೆ ಮೊದಲೇ ಗೊತ್ತಿರುತ್ತೆ annamalai ಯಾವ ರೀತಿಯ ವ್ಯಕ್ತಿ ಅಂತ. ಯಾಕೆಂದರೆ ಅವರು IPS ಅಧಿಕಾರಿಯಾಗಿದ್ದಂತಹ ಸಂದರ್ಭದಲ್ಲೇ ಬಹಳಷ್ಟು ರಾಜಕಾರಣಿಗಳ ಮಾತನ್ನು ಕೇಳ್ತಿರ್ಲಿಲ್ಲ. ನನ್ನ ಕೆಲಸ ಸರಿಯಾಗಿದೆ, ನಾನು ಮಾಡ್ತೇನೆ ಅಂತ ಹೇಳ್ತಿದ್ದಂತಹ ವ್ಯಕ್ತಿ. ಆದರೆ ಇಂತಹ ವ್ಯಕ್ತಿಯನ್ನು ಸೋಲಿಸಿರೋದು ನನಗೆ ಮಾತ್ರ ಅಲ್ಲ, ಬಹಳಷ್ಟು ಜನ, ಅಂದರೆ Congress ನ ಬಹಳಷ್ಟು ಜನ ಏನು ಅಭ್ಯರ್ಥಿಗಳಿಗೂ ಕೂಡ ಇದು ಸರಿ ಅಲ್ಲ ಅನಿಸಿದೆ, dmk ಅವ್ರಿಗೂ ಅನಿಸಿದೆ, AIADMK ಅವ್ರಿಗೂ ಕೂಡ ಅನಿಸಿದೆ. ಯಾಕೆಂದರೆ ಇಂತಹ ದೂರದೃಷ್ಟಿ ಇರ್ತಕ್ಕಂತಹ ವ್ಯಕ್ತಿಗೆ ಜನ ಓಟನ್ನು ಸರಿಯಾಗಿ ಹಾಕಲಿಲ್ಲ ಅನ್ನೋದು ಅಲ್ಲಿ ಗಣಪತಿ ರಾಜ್ಕುಮಾರ್ ಅವರು ಕೂಡ ಹೇಳಿರ್ತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಏಕೆಂದರೆ ಇಂತಹ ವ್ಯಕ್ತಿಯನ್ನು ಗೆಲ್ಲಿಸಬೇಕಿತ್ತು, ಆಗ ನನಗೂ ಖುಷಿ ಆಗ್ತಿತ್ತು, ನನಗೇನು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ ಅಂತ. ಹಾಗಾಗಿ ಇಂತಹ ವ್ಯಕ್ತಿಗಳು ಬೇಕಾ ನಮ್ಮ ದೇಶಕ್ಕೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ನೀವೊಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. Thank you very much.